ವಿಷ್ಣು ದೇವರಿಗೆ ಅರ್ಪಿಸಿದ ಒಂದು ತುಳಸಿ ಎಲೆ ಪರ್ವತದಷ್ಟು ದೊಡ್ಡ ಪಾಪಗಳನ್ನು ನಾಶ ಮಾಡುವಷ್ಟು ಶಕ್ತಿಯನ್ನು ಹೊಂದಿದೆ ಅಂತ. ಹಾಗಾಗಿ ಪ್ರತಿ ಮನೆಯ ಜೀವಂತ ದೇವಾಲಯ ಅಂದರೆ ತುಳಸಿ ಕಟ್ಟೆ. 3 star Mangaluru YouTube ಚಾನೆಲ್ನ ಪರವಾಗಿ ನಮ್ಮ ಎಲ್ಲ ವೀಕ್ಷಕ ಬಾಂಧವರಿಗೆ ಆತ್ಮೀಯ ಸ್ವಾಗತ. ಇವತ್ತು ನಾನು ದೀಪಾವಳಿಯ ಜೊತೆಗೆ ಬರುವ ತುಳಸಿ ಪೂಜೆ ಹಾಗೂ ತುಳಸಿಯ ಕಥೆಯ ಜೊತೆಗೆ ಅದರ ಮಹತ್ವವನ್ನು ತಿಳಿಸುವಂತಹ ಪ್ರಯತ್ನ ಮಾಡಿದ್ದೀನಿ. ಕಾರ್ತಿಕ ಮಾಸ ಶುಕ್ಲ ಪಕ್ಷದ 12ನೇ ದಿನದ ಉತ್ಥಾನ ದ್ವಾದಶಿಯಂದು ತುಳಸಿ ಪೂಜೆಯನ್ನು ಆಚರಣೆ ಮಾಡಲಾಗುತ್ತೆ. ತುಳಸಿಯ ಪುರಾಣವನ್ನು ನೋಡೋದಾದರೆ ತುಳಸಿ ರಾಕ್ಷಸ ಜಲಂಧರನ ಹೆಂಡತಿ. ಕೆಲವು ಕಥೆಗಳಲ್ಲಿ ಶಂಖಚೂಡನ ಹೆಂಡತಿ ಅಂತನೂ ಇದೆ. ಈಕೆ ಮಹಾನ್ ಪತಿವ್ರತೆ. ಈಕೆಯ ಪಾತಿವ್ರತ್ಯದ ಪ್ರಭಾವದಿಂದಾನೇ ಜಲಂಧರ ಬಹಳ ಶಕ್ತಿಶಾಲಿಯಾಗಿದ್ದಂತೆ. ತುಳಸಿಯ ಆಗಿನ ಹೆಸರು ವೃಂದ ಅಂತ. ಈ ರಾಕ್ಷಸರು ಶಕ್ತಿಶಾಲಿ ಆದ ತಕ್ಷಣ ಮಾಡೋ ಕೆಲಸ ಏನಂದ್ರೆ ದೇವತೆಗಳನ್ನ ಕೆಣಕೋದು, ಸ್ವರ್ಗದ ಮೇಲೆ ಕಣ್ಣು ಹಾಯಿಸೋದು. ಇಲ್ಲೂ ಕೂಡ ಹಾಗೆ ಆಗುತ್ತೆ. ಜಲಂಧರನ ಉಪಟಳ ಜಾಸ್ತಿ ಆದಾಗ ದೇವತೆಗಳೇನ್ ಮಾಡ್ತಾರೆ, ವಿಷ್ಣುವಿನ ಮೊರೆ ಹೋಗ್ತಾರೆ. ಜಲಂಧರನನ್ನ ಸೋಲಿಸಬೇಕಾದ್ರೆ ಅವನ ಹೆಂಡತಿಯ ಪಾತಿವ್ರತ್ಯದ ಶಕ್ತಿಯನ್ನ ಭಂಗ ಮಾಡಬೇಕು. ಹಾಗಾಗಿ ವಿಷ್ಣು ಜಲಂಧರನ ರೂಪ ಧರಿಸಿ ಆಕೆಯ ಪಾತಿವ್ರತ್ಯವನ್ನ ಭಂಗ ಮಾಡ್ತಾರೆ. ಜಲಂಧರನ ಶಕ್ತಿ ಕ್ಷೀಣಿಸುತ್ತೆ ಯುದ್ಧದಲ್ಲಿ. ಜಲಂಧರ ಸಾಯ್ತಾನೆ. ಸತ್ಯ ತಿಳಿದ ಮೇಲೆ ವೃಂದ ವಿಷ್ಣುವಿನ ಮೇಲೆ ತುಂಬಾ ಕೋಪಗೊಳ್ತಾಳೆ. ಕಲ್ಲಾಗಿ ಬದಲಾಗುವಂತೆ ಶಾಪ ನೀಡ್ತಾಳೆ. ಈ ವಿಷ್ಣು ರೂಪಿ ಕಲ್ಲೇ ಸಾಲಿಗ್ರಾಮ. ನಂತರ ಆಕೆ ಬೆಂಕಿಗೆ ಹಾರಿ ಬೂದಿ ಆಗಿ ಪಾರ್ವತಿ ದೇವಿಯ ಬೃಂದಾವನದಲ್ಲಿ ತುಳಸಿಯಾಗಿ ಹುಟ್ಟುತ್ತಾಳೆ. ಮುಂದೆ ತುಳಸಿಯೇ ರುಕ್ಮಿಣಿಯಾಗಿ ಜನ್ಮ ಪಡೆದು ಕಾರ್ತಿಕ ಶುದ್ಧ ದ್ವಾದಶಿಯ ದಿನ ಶ್ರೀಕೃಷ್ಣ ಪರಮಾತ್ಮನನ್ನ ವರಿಸ್ತಾಳೆ ಅನ್ನೋದು ಪುರಾಣದ ಕಥೆ. ಹಾಗಾಗಿ ತುಳಸಿ ಪೂಜೆಯ ದಿನ ಭಗವಂತನ ಸ್ವರೂಪವಾಗಿ ಕಾಯಿ ಇರುವಂತಹ ನೆಲ್ಲಿ ಗಿಡವನ್ನ ಇಟ್ಟು ಪೂಜೆ ಮಾಡಲಾಗುತ್ತೆ. ತುಳಸಿ ಸಹಿತ ಲಕ್ಷ್ಮೀನಾರಾಯಣನನ್ನ ಪೂಜೆ ಮಾಡೋದ್ರಿಂದ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತವೆ ಅನ್ನೋ ನಂಬಿಕೆ ಇದೆ. ತುಳಸಿಯ ಪುರಾಣವನ್ನ ತಿಳಿದ ಮೇಲೆ ನಮಗೆ ತಿಳಿಯೋದು ಏನಂದ್ರೆ, ತುಳಸಿ ಕೇವಲ ಸಸ್ಯ ಅಲ್ಲ, ಭಕ್ತಿಯ ಸಾಕಾರ ತುಳಸಿ. ಸ್ಕಂದ ಪುರಾಣ ಏನ್ ಹೇಳುತ್ತೆ ಅಂದ್ರೆ, ಭಕ್ತರಿಗೆ ಮುಕ್ತಿ ನೀಡೋದಕ್ಕೆ ಲಕ್ಷ್ಮೀದೇವಿಯ ಹೊಂದಿಕೆಯೊಂದಿಗೆ ಭೂಮಿಯ ಮೇಲೆ ಸಸ್ಯದ ರೂಪವಾಗಿ ಕಾಣಿಸ್ತಾಳೆ ಅಂತ. ಇನ್ನು ಪದ್ಮ ಪುರಾಣದಲ್ಲಿ ಇದೆ, ವಿಷ್ಣು ದೇವರಿಗೆ ಅರ್ಪಿಸಿದ ಒಂದು ತುಳಸಿ ಎಲೆ ಪರ್ವತದಷ್ಟು ದೊಡ್ಡ ಪಾಪಗಳನ್ನ ನಾಶ ಮಾಡುವಷ್ಟು ಶಕ್ತಿಯನ್ನ ಹೊಂದಿದೆ ಅಂತ. ಹಾಗಾಗಿ ಪ್ರತಿ ಮನೆಯ ಜೀವಂತ ದೇವಾಲಯ ಅಂದ್ರೆ ತುಳಸಿ ಕಟ್ಟೆ.
ಗೋವಿಂದ, ಕೃಷ್ಣ, ಮಾಧವ ಅಂತ ಜಪಿಸ್ತಾ ಪ್ರತಿದಿನ ತುಳಸಿಗೆ ನೀರು ಹಾಕಿ ಪ್ರದಕ್ಷಿಣೆ ಹಾಕಬೇಕಂತೆ. ತುಳಸಿ ಅಂದ್ರೆ ತುಲನೆ ಮಾಡೋದಕ್ಕೆ ಆಗದೇ ಇರುವಂಥದ್ದು. ಕ್ಷೀರಸಾಗರ ಕಡೆದಾಗ ಕಡೆಗೆ ಅಮೃತ ಬರುತ್ತೆ ಅಂತೆ. ಕಲಶದಲ್ಲಿ ಅಮೃತವನ್ನ ಹಿಡಿದಾಗ ದೇವರ ಕಣ್ಣಿಂದ ಆನಂದ ಬಾಷ್ಪ ಸುರಿಯುತ್ತಂತೆ. ಆ ಒಂದು ಬಿಂದು ಕಣ್ಣಿನ ಹನಿಯೇ ತುಳಸಿ ಗಿಡ ಅನ್ನೋದು ಕೂಡ ಕಥೆಯಲ್ಲಿ ಇದೆ. ಈ ಗಿಡಕ್ಕೆ ತುಳಸಿ ಅಂತ ಹೆಸರಿಟ್ಟು ಲಕ್ಷ್ಮಿಯೊಂದಿಗೆ ತುಳಸಿಯನ್ನ ಕೂಡ ವಿವಾಹ ಆಗ್ತಾರೆ. ಇದೇ ತುಳಸಿ ವಿವಾಹ ಅನ್ನೋದು ಕೂಡ ಒಂದು ಕಥೆ. ಇಂತಹ ತುಳಸಿಯನ್ನ ಭೂಲೋಕದ ಸಂಜೀವಿನಿ ಅಂತಾನೆ ಹೇಳಬಹುದು. ನಾವೆಲ್ಲ ಚಿಕ್ಕವರಾಗಿದ್ದಾಗ ಜ್ವರ ಬಂದ್ರೆ, ಕಫ ಕಟ್ಟಿದ್ರೆ, ಅಜೀರ್ಣ ಆದ್ರೆ ಈ ತುಳಸಿ ಎಲೆಗಳನ್ನೇ ಮೊದಲ ಮನೆ ಮದ್ದಾಗಿ ಕೊಡ್ತಾ ಇದ್ರು. ಈ ತುಳಸಿಯಲ್ಲಿ ತುಂಬಾ ಪ್ರಭೇದ ಇದೆ. ಅದರಲ್ಲಿ ಕರಿ ತುಳಸಿ ಕೂಡ ಒಂದು. ಇದನ್ನ ಕೃಷ್ಣ ತುಳಸಿ ಅಂತ ಹೇಳ್ತಾರೆ. ಇದರಲ್ಲೂ ಅಷ್ಟೇ ತುಂಬಾ ಔಷಧೀಯ ಗುಣಗಳಿವೆ. ಈಗ ಸಾಮಾನ್ಯವಾಗಿರುವಂತಹ ಒಣ ಕೆಮ್ಮು ಇದೆ ಅಲ್ವಾ, ಅದಕ್ಕೆ ತುಳಸಿ ಎಲೆಯ ಜೊತೆಗೆ ಒಂದು ಕಲ್ಲು ಉಪ್ಪು ಸೇರಿಸಿ ದಿನಾ ಜಗಿದು ತಿಂದ್ರೆ ಗುಣ ಆಗುತ್ತೆ. ಡಯಾಬಿಟಿಸ್ ಮತ್ತೆ ಕ್ಯಾನ್ಸರ್ ರೋಗಕ್ಕೂ ಕೂಡ ಪರಿಣಾಮಕಾರಿಯಾಗಿ ಈ ತುಳಸಿ ಎಲೆ ಕೆಲಸ ಮಾಡುತ್ತೆ ಅಂತ ಅಧ್ಯಯನಗಳು ತಿಳಿಸಿವೆ. ಇಂತಹ ಒಂದು ಧಾರ್ಮಿಕ, ಆಧ್ಯಾತ್ಮಿಕ ಮತ್ತೆ ಔಷಧಿಯ ಮಹತ್ವ ಹೊಂದಿರೋ ತುಳಸಿ ಗಿಡ ಮನೆ ಎದುರಿಗೆ ಇದ್ರೆ ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ, ಭಕ್ತಿಯಿಂದ ನಾವು ದೇವರಿಗೆ ಅರ್ಪಿಸುವ ಒಂದು ತುಳಸಿ ಎಲೆ ಎಷ್ಟು ಮಹತ್ವ ಪಡೆಯುತ್ತೆ ಅನ್ನೋದಕ್ಕೆ ಶ್ರೀಕೃಷ್ಣ ತುಲಾಭಾರದ ಕಥೆ ಇದೆ. ಸತ್ಯಭಾಮೆ ರಾಶಿ ರಾಶಿ ಚಿನ್ನ ಹಾಕಿ ಶ್ರೀಕೃಷ್ಣನನ್ನ ಚಿನ್ನದ ಜೊತೆ ತೂಗೋದಕ್ಕೆ ನೋಡಿ ತನ್ನ ಆಡಂಬರ ಅಹಮ್ಮನ್ನ ಪ್ರದರ್ಶಿಸೋದಕ್ಕೆ ಹೋಗ್ತಾಳೆ. ಆದ್ರೆ ಭಗವಂತನಿಗೆ ಈ ಅಹಂಕಾರ ಎಲ್ಲ ಬೇಕಾ? ಭಗವಂತನಿಗೆ ಭಕ್ತಿಗಿಂತ ಮುಖ್ಯ ಬೇರೇನೂ ಇಲ್ಲ ಅನ್ನೋದನ್ನ ರುಕ್ಮಿಣಿ ತೋರಿಸ್ತಾಳೆ. ಒಂದು ತುಳಸಿ ದಳವನ್ನ ಭಕ್ತಿಯಿಂದ ತಕ್ಕಡಿಗೆ ಹಾಕ್ತಾಳಂತೆ. ರಾಶಿ ರಾಶಿ ಚಿನ್ನಕ್ಕೆ ತೂಗದ ಪರಮಾತ್ಮನ ತಕ್ಕಡಿ ಒಂದೇ ಒಂದು ತುಳಸಿ ದಳಕ್ಕೆ ತೂಗುತ್ತೆ. ಇದು ಪ್ರೀತಿ ಮತ್ತೆ ಭಕ್ತಿಯ ಮಹತ್ವವನ್ನ ಹೇಳುತ್ತೆ. ಹಾಗಾಗಿ ಶ್ರೀಮನ್ನಾರಾಯಣನ ಪೂಜೆಯಲ್ಲಿ ತುಳಸಿ ಇಲ್ಲದೇ ಇದ್ರೆ ಆ ಪೂಜೆ ಅಪೂರ್ಣವಾಗಿ ಉಳಿಯುತ್ತೆ ಅಂತ ಹೇಳಲಾಗುತ್ತೆ. ಬೆಳಿಗ್ಗೆ ಮತ್ತೆ ಸಂಜೆ ಸ್ನಾನ ಮಾಡಿ ಮಡಿಯಿಟ್ಟು ತುಳಸಿ ಗಿಡವನ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ತುಳಸಿಯ ಜೊತೆಗೆ ಲಕ್ಷ್ಮಿ ಮತ್ತೆ ಶ್ರೀ ವಿಷ್ಣುವಿನ ಆಶೀರ್ವಾದ ದೊರೆಯುತ್ತೆ. ತುಳಸಿ ಗಿಡದ ಪ್ರತಿಯೊಂದು ಭಾಗವೂ ಶ್ರೇಷ್ಠವಾಗುತ್ತೆ. ನೀರಿಗೆ ತುಳಸಿ ಎಲೆ ಹಾಕಿದ್ರೆ ತೀರ್ಥ ಆಗುತ್ತೆ. ಒಣಗಿದ ಗೆಲ್ಲನ್ನ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಬಳಸಿದ್ರೆ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಸಾಯ್ತಾ ಇರೋರ ಬಾಯಿಗೆ ತುಳಸಿ ಎಲೆಯಿಂದ ನೀರನ್ನ ಅರ್ಪಿಸಿದ್ರೆ ಸ್ವರ್ಗ ಸೇರ್ತಾರೆ ಅನ್ನೋ ನಂಬಿಕೆ ಇದೆ.
ಮನೆ ಶುದ್ಧ ಮಾಡಬೇಕು ಅಂತ ಇದ್ರೆ ತುಳಸಿ ಎಲೆಯನ್ನ ರಾತ್ರಿ ನೀರಿನಲ್ಲಿ ಹಾಕಿ ಬೆಳಿಗ್ಗೆ ಮನೆಯ ಮೂಲೆ ಮೂಲೆಗೆ ಹಾಕಿದ್ರೆ ತೀರ್ಥದ ರೂಪದಲ್ಲಿ ಕೆಲಸ ಮಾಡುತ್ತೆ, ಹಾಗೆ ನಕಾರಾತ್ಮಕ ಶಕ್ತಿಯನ್ನ ನಾಶ ಮಾಡುತ್ತೆ. ಇನ್ನು ತುಳಸಿ ಎಲೆಗಳನ್ನ ಕೊಯ್ಬೇಕಿದ್ರೂ ಕೂಡ ಸ್ನಾನ ಮಾಡಿರಬೇಕು. ಮತ್ತೆ ಎಲ್ಲ ದಿನಗಳಲ್ಲಿ ತುಳಸಿ ಎಲೆಗಳನ್ನ ಕೀಳೋ ಹಾಗಿಲ್ಲ. ಆದಿತ್ಯವಾರ, ಮಂಗಳವಾರ, ಶುಕ್ರವಾರ, ಏಕಾದಶಿ, ದ್ವಾದಶಿ, ಹುಣ್ಣಿಮೆ, ಅಮಾವಾಸ್ಯೆ ದಿನದಂದು, ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣದ ಸಮಯದಲ್ಲಿ, ಸೂರ್ಯೋದಯಕ್ಕೆ ಮೊದಲು ಮತ್ತೆ ಸೂರ್ಯಾಸ್ತದ ನಂತರ, ಮನೆಯಲ್ಲಿ ಸೂತಕ ಇದ್ರೆ, ಮಗು ಹುಟ್ಟಿದಾಗ, ಮರಣ ಆದಾಗ, ಈ ಥರದ ಸಂದರ್ಭಗಳಲ್ಲಿ ತುಳಸಿ ಎಲೆಗಳನ್ನು ಕೊಯ್ಬಾರ್ದು ಅನ್ನೋ ನಿಯಮ ಇದೆ. ತುಳಸಿಯ ಗಿಡ ಮಾತ್ರ ಅಲ್ಲ, ಅದರ ಸುತ್ತ ಇರೋ ಮಣ್ಣು ಕೂಡ ಪವಿತ್ರವಾಗಿರುತ್ತೆ. ಆ ಮಣ್ಣಿನ ತಿಲಕವನ್ನ ಹಣೆಗೆ ಇಟ್ಟರೆ ಆರೋಗ್ಯವಾಗಿರ್ತೀವಿ ಅಂತಾನೂ ಹೇಳ್ತಾರೆ. ಪ್ರತಿ ಹಿಂದೂಗಳ ಮನೆಯಲ್ಲಿ ತುಳಸಿ ಕಟ್ಟೆ ಇರುತ್ತೆ. ಹಾಗೆ ಪೂಜೆ ಮಾಡೋ ಸಮಯದಲ್ಲಿ ತಾಮ್ರ ಅಥವಾ ಹಿತ್ತಾಳೆಯ ಒಂದು ಸಣ್ಣ ಬಿಂದಿಗೆಯಲ್ಲಿ ನೀರು ಇಟ್ಟಿರ್ತಾರೆ. ಹೀಗೆ ನೀರು ಇಟ್ಟು ಪೂಜೆ ಮಾಡೋ ಮನೆಗೆ ಯಮ ಕೂಡ ಪ್ರವೇಶ ಮಾಡೋದಿಲ್ಲ ಅನ್ನೋ ನಂಬಿಕೆ ಇದೆ. ಇಂತಹ ತುಳಸಿ ಮಾತೆಯನ್ನ ನಾವು ಪ್ರತಿದಿನ ಆರಾಧನೆ ಮಾಡ್ತೀವಿ. ತುಳಸಿ ಹಬ್ಬದ ದಿನ ನಮ್ಮಲ್ಲಿ ಎಷ್ಟಿದೆಯೋ ಅಷ್ಟರಲ್ಲೇ ಶ್ರದ್ಧಾಭಕ್ತಿಗಳಿಂದ ಹಬ್ಬವನ್ನ ಆಚರಣೆ ಮಾಡೋದ್ರ ಮೂಲಕ ಜಗದ್ಗುರು ಶ್ರೀಕೃಷ್ಣ ಪರಮಾತ್ಮನ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ನಮ್ಮ ಎಲ್ಲ ಬಂಧುಗಳಿಗೂ ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು.